The so called ಕಿರಿಕ್ ಕೀರ್ತಿ ಅಯೋಗ್ಯ ಬೋಳಿ ನನ್ನ ಮಗ. ಅವ್ನ್ ನಿಜವಾಗ್ಲೂ ಒಂದ್ ತಂದೆ ಆಗೋಕ್ಕೂ ಲಾಯಕ್ಕಿಲ್ಲ, ಹೆಂಡತಿಗೆ ಗಂಡ ಆಗೋಕ್ಕೂ ಲಾಯಕ್ಕಿಲ್ಲ, ತಂದೆ ತಾಯಿಗ್ ಮಗ ಆಗೋಕ್ಕೂ ಲಾಯಕ್ಕಿಲ್ದಿರೋ ಅಂತ ಬೇವರ್ಸಿನ. ಸೌಜನ್ಯನ ಮೇಲೆ ಅತ್ಯಾಚಾರ ಆಗಿದೆ, ಆದ್ರೆ ಇಂಟರ್ ಕೋರ್ಸ್ ಆಗಿಲ್ಲ, ಫಿಂಗರಿಂಗ್ ಆಗಿದ್ದೆ. ಪವಿತ್ರವಾಗಿ ಸತ್ತಿದ್ದಾಳೆ ಸೌಜನ್ಯ ಅಂತ ಹೇಳಿದ್ದಂತ ಗಾಂಡು ಬೋಳಿ ಮಗ ಇವನು. ನಿನ್ ಹೆಂಡತಿಗೂ ಸಹ ನೀನ್ ಇಂಟರ್ ಕೋರ್ಸ್ ಮಾಡ್ದಿರ ಫಿಂಗರಿಂಗೇ ಮಾಡ್ಕೊಂಡ್ ಜನ್ಮ ಕೊಟ್ಟ ಬೋಳಿ ಮಗನೇ ನೀನು. ಪವಿತ್ರವಾಗಿ ಸತ್ತಿದ್ದಾಳೆ ಸೌಜನ್ಯ ಅಂತ ಹೇಳುವಂತ ನಿಜವಾಗ್ಲೂ ಗಂಡು ಸೂಳೆ ಮಕ್ಕಳು ನೀವೆಲ್ಲಾರು. ನೀವೊಂದು ತಂಡ ಯಾರಿದ್ದೀರಾ, ಗಂಡು ಸೂಳೆ ಮಕ್ಕಳು ನೀವೆಲ್ಲಾರು. ನಿನ್ನ ತಾಯಿ ಕುತ್ಕೊಂಡು ಹೇಳ್ತಾಳಲ್ಲ, ನನ್ನ ಮಗನ್ಗೆ ಏನೂ ಗೊತ್ತಿಲ್ಲ, ನಾನು ಏನ್ ಕಷ್ಟ ಪಟ್ಟಿದೀನಿ ಅಂತ, ಅವ್ನ್ಗೆ ಏನೇನೂ ಗೊತ್ತಿಲ್ಲ, ನನ್ನ ಹತ್ರ ಬಂದ್ ಮಾತಾಡಿ ಅಂತ ಹೇಳಿ. ಫಸ್ಟ್ ತಾಯಿ ಆದವಳು ನಿನ್ನ ಮಗನಿಗೆ ನಿನ್ನ ಬಗ್ಗೆ ತಿಳಿಸು. ನಿಮ್ಮ ವೈಯಕ್ತಿಕ ವಿಚಾರ ಎತ್ತದೋಗ ನಿಮಗೆ ಚುಚ್ಚುತ್ತಾ ಇದೆಯಾ? ಸೌಜನ್ಯ ಕುಟುಂಬದ ಬಗ್ಗೆ ಕೂತ್ಕೊಂಡು ಲೋಫರ್ ನನ್ನ ಮಗ ಕಿರಿಕ್ ಕೀರ್ತಿ ನಾಲಿಗೆ ಹರಿದು ಬಿಟ್ಟು ಮಾತಾಡ್ತಾ ಇದಾನಲ್ಲ, ನಿನ್ ಹೆಂಡತಿ ಮೋಸ್ಟ್ಲಿ ನೀನ್ ಇಂಥ ಬೇವರ್ಸಿ ಅಂತಾನೆ ಬಿಟ್ಟೋಗಿರ್ಬೇಕು. ಅಂಡ್ ನಿನ್ನ ತಂದೆ ಇದಾನಲ್ಲ, ನಿನ್ನ ತಂದೆ ಕರೆಕ್ಟ್ ಆಗಿದ್ದಿದ್ರೆ ನಿನ್ನ ತಾಯಿ ಯಾಕೆ ಇವತ್ತು ಕುತ್ಕೊಂಡು ನನ್ನ ಹತ್ರ ಬಂದ್ ಮಾತಾಡಿ ನಾನು ಏನ್ ಕಷ್ಟ ಪಟ್ಟಿದೀನಿ ಅಂತೇಳಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ಬೇಡಿ, ವೈಯಕ್ತಿಕವಾಗಿ ತೇಜೋವಧೆ ಮಾಡ್ಬೇಡಿ ಅಂತ ಹೇಳುವಂತ ಕಿರಿಕ್ ಕೀರ್ತಿ ತಾಯಿ, ನಿಮ್ಮ ಮಗ ಸೌಜನ್ಯ ಕುಟುಂಬನ ಟಾರ್ಗೆಟ್ ಮಾಡಿ ಹೀಯಾಳಿಸ್ತಾ ಇರೋದು, ಅವಮಾನಿಸ್ತಾ ಇರೋದು, ಅವ್ರಿಗೆ ನೋವು ಮೇಲೆ ನೋವು ಕೊಡ್ತಾರೋ ಅಂತ ದಿದಿ ಬೋಳಿ ಮಗ ನಿನ್ನ ಮಗ ಸೌಜನ್ಯ ಕುಟುಂಬನ ಬೈತಾ ಇರೋದು. ಇಂಟರ್ ಕೋರ್ಸ್ ಮಾಡಿಲ್ಲಂತೆ, ಪವಿತ್ರವಾಗಿ ಸತ್ಲಂತೆ. ದರಿದ್ರ ಸೂಳೆ ಮಗನೇ, ಪವಿತ್ರವಾಗಿ ಸತ್ತಿದ್ರೆ ಯಾಕೋ ಇವತ್ತು ಸೌಜನ್ಯ ನ್ಯಾಯಕ್ಕೋಸ್ಕರ ಒದ್ಲಾಡ್ತಾ ಇದ್ಲು, ಇಷ್ಟು ಕಾಡ್ತಾ ಇದ್ಲು. ಓ ಸೌಜನ್ಯ ಶಕ್ತಿ, ಮಂಜುನಾಥ ಸ್ವಾಮಿ ಶಕ್ತಿ, ಸೌಜನ್ಯನು ದೇವತೆನೇ ಆಗ್ಬಿಟ್ಟಿದ್ದಾಳೆ ಅಂತ ಹೇಳುವಂತ ಬೊಗಳು ಅಂತ ಕಿರಿಕ್ ಕೀರ್ತಿ, ನಿನ್ನ ಹೆಂಡತಿ ವಿಚಾರದಲ್ಲೇ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡ್ಕೊಳ್ಳೋ ಲೆವೆಲ್ಗೆ ಹೋಗಿದ್ದಂತ ಬೋಳಿ ಮಗನೇ, ಸೌಜನ್ಯ ಶಕ್ತಿ, ಸೌಜನ್ಯ ಶಾಪ ನಿನ್ನ ಮೇಲೆ, ನಿನ್ನ ತಾಯಿ ಮೇಲೆ ಬಿತ್ತು ಅಂದ್ರೆ ಬೀದಿ ಬೀದಿದಲ್ಲಿ ಬಿಕಾರಿಯಾಗಿ ಸಾಯುವಂತದ್ದು ಖಂಡಿತ. ಸೌಜನ್ಯನ ಬಗ್ಗೆ, ಸೌಜನ್ಯ ಕುಟುಂಬದ ಬಗ್ಗೆ ಎಲ್ಲೆಲ್ಲ ಮಾತಾಡೋದಲ್ಲ, ನೀನೇ ಸರಿಲ್ಲ. ನಿನ್ನ ತಂದೆನೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳಿಗೆ ಪ್ಯಾಂಟ್ ಬಿಚ್ಚಿ ಮಕ್ಕಳನ್ನ ಉಟ್ಸಿ ಉಟ್ಸಿ ಹೋಗಿರೋನು. ಇನ್ನ ನಿನ್ನ ತಾಯಿ, ನಿನ್ನ ತಾಯಿದೇ ಒಂದು ಜೀವನ ಚರಿತ್ರೆ ನಿನಗೆ ಬೀದಿ ಮೇಯಿ ಬೇರೆಯವ್ರ ಬಗ್ಗೆ ಮಾತಾಡಿ ತೇಜೋವಧೆ ಮಾಡ್ಕೊಂಡಾದ್ರು ಬಾ, ದುಡ್ಡು ಮಾಡ್ಕೊಂಬ ಅಂತ ಹೇಳಿ ಬಿಟ್ಟಿರೋದು. ಇನ್ನ ನಿನ್ನ ಅವತಾರ ನೋಡಿ ಹೆಂಡತಿ ಬಿಟ್ಟು ಹೋಗಿದ್ದಾಳೆ. ಇನ್ನ ನಿನ್ನ ಮಗ ನನಗ್ ಗೊತ್ತಿಲ್ಲ ಮುಂದೆ ಯಾವ ತರ ಕಲ್ಸ್ತೀಯ ಅಂತ. ಸೌಜನ್ಯ ವಿಚಾರಕ್ಕೆ, ಸೌಜನ್ಯ ಕುಟುಂಬದ ವಿಚಾರಕ್ಕೆ ಬಂದೆ ಅನ್ಕೋ, ಬಂದೆ ಅನ್ಕೋ ಕಿರಿಕ್ ಕೀರ್ತಿ, ನೀನು ಯಾವ ಹೆಣ್ಣು ಮಕ್ಕಳ ಕೈಲೂ ತಿಂದಿರಬಾರ್ದು. ನೀನು ಜೀವನದಲ್ಲಿ ನೀನ್ ಹೆಂಡತಿ ಕೊಟ್ಟಿದ್ ಒಂದೇ ಒಂದು ಪೆಟ್ಟಿಗೆ ಡಿಪ್ರೆಷನ್ಗೆ ಹೋಗಿದ್ದಂತ ಬೋಳಿ ಮಗ, ಹೆಣ್ಣು ಮಕ್ಕಳು ಸೇರಿ ನಿನಗೆ ಕೊಟ್ರು ಅಂತ ಅಂದ್ರೆ ಸುವರ್ ನನ್ನ ಮಗನೇ, ಬೋಳಿ ನನ್ನ ಮಗನೇ, ಅಲ್ಕತ್ ಬೇವರ್ಸಿ ನನ್ನ ಮಗನೇ, ಸೌಜನ್ಯ ಕುಟುಂಬದ ಬಗ್ಗೆ, ಸೌಜನ್ಯ ಬಗ್ಗೆ ಮಾತಾಡುವಂತ ಯೋಗ್ಯತೆ ಇದೆಯೇನೋ?
ಸೌಜನ್ಯ ಕುಟುಂಬ ತಾಯಿ ಬಗ್ಗೆ ಮಾತಾಡುವಂತ ಯೋಗ್ಯತೆ ಇದೆಯೇನೋ? ನಿನ್ನ ತಾಯಿ ಪತಿವ್ರತೆ ಇದ್ರೆ ಮಾತ್ರ ಸೌಜನ್ಯ ತಾಯಿ ಬಗ್ಗೆ ಮಾತಾಡು. ನಿನ್ನ ಅಕ್ಕ ತಂಗಿರ್ ಪತಿವ್ರತೆ ಇದ್ರೆ ಮಾತ್ರ ನೀನು ಸೌಜನ್ಯ ಅವ್ರ ಕುಟುಂಬದ ಬಗ್ಗೆ ಮಾತಾಡು. ನಿನ್ನ ಮನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿದ್ರೇನು, ಅಯ್ಯೋ ಇಂಟರ್ ಕೋರ್ಸೇ ಆಗಿಲ್ಲ, ಫಿಂಗರಿಂಗ್ ಮಾಡಿದ್ದಾನೆ ಅಷ್ಟೇ, ಅದು ಅತ್ಯಾಚಾರ ಅಲ್ಲ, ಸೆಟಲ್ಮೆಂಟ್ ಮಾಡ್ಕೊಳ್ಳೋಣ ಬಿಟ್ಬಿಡೋಣ ಅಂತ ಹೇಳುವಂತ ಅಲ್ಕತ್ ಬೇವರ್ಸಿ ಗಾಂಡು ನನ್ನ ಮಗ ಕಿರಿಕ್ ಕೀರ್ತಿ. ನಾಲಿಗೆ ಅರ್ಧ ಬಿದ್ದು ಮಾತಾಡ್ತೀನಿ. ನೀನೊಬ್ಳು ತಾಯಿನ, ತಾಯಿ ಆದವನು ಮಗನಿಗೆ ದುಡಿ, ದುಡಿಮೆ ಮಾಡು, ಮೈ ಬಗ್ಸಿ ದುಡಿ, ಒಂದು ಹೆಣ್ಣಿನ ತೇಜೋವಧೆ, ಅವ್ರ ಕಷ್ಟ ಏನಿರುತ್ತೋ ಸೌಜನ್ಯ ಕುಟುಂಬದ ಕಷ್ಟ ಅರ್ಥ ಮಾಡ್ಕೊಳ್ದಿರ ಇರುವಂತ ಈ ಥರ್ಡ್ ಕ್ಲಾಸ್ ಕಿರಿಕ್ ಕೀರ್ತಿ ಅವ್ರ ತಾಯಿ ಅವ್ರ ಫ್ಯಾಮಿಲಿ ಕಷ್ಟ ರಾಜ್ಯದ ಜನತೆ ಅರ್ಥ ಮಾಡ್ಕೊಬೇಕಾ? ಇಡೀ ದೇಶ ನೋಡ್ತಾ ಇದೆ ನೀವೆಂತ ಕಾಮುಕರ ಪರ ನಿಂತಿದ್ದೀರಾ. ಅತ್ಯಾಚಾರಿಗಳ ಉಚ್ಚೆ ಕಕ್ಕ ತಿನ್ಕೊಂಡು ಅವ್ರು ಹಾಕುವಂತ ಭಿಕ್ಷೆ ತಿನ್ಕೊಂಡು ಬಿದ್ದಿರುವಂತ ಬೇವರ್ಸಿ ನಾಯಿ ಕಿರಿಕ್ ಕೀರ್ತಿ, ನಾಲಿಗೆ ಹರಿದು ಎಷ್ಟು ಬಿಡ್ತೀಯ ನೀನ್? ಎಂತ ಬೇವರ್ಸಿ ಅತ್ಯಾಚಾರಿ, ನೀನ್ ಮಾತ್ರ ಸಾಚ, ನೀನ್ ಹೇಳೋದೆಲ್ಲ ಸತ್ಯ. ನಿಂದೇ ಊರು ಬಾಗ್ಲಾಗಿದೆ. ಸೌಜನ್ಯ ಕುಟುಂಬದ ಬಗ್ಗೆ ಮಾತಾಡ್ತೀನೋ ಗಾಂಡು ನೀನು? ಸೌಜನ್ಯ ತಾಯಿ ಬಗ್ಗೆ ಮಾತಾಡ್ತೀನೋ? ಇತೇನೋ ಬೋಳಿ ಮಗನೇ ನೀನು, ನಿನಗ್ ಬರ್ಬಾರ್ದು ಸಾವು ಬಂದು ಸಾಯ್ತ್ಯಾ, ಬರ್ಬಾರ್ದು ರೋಗ ಬಂದ್ ಸಾಯ್ತ್ಯಾ, ಕೂತಿರೋ ಜಾಗದಲ್ಲೇ ಕುಷ್ಠ ರೋಗ ಬಂದ್ ಸಾಯ್ತ್ಯಾ, ನೀನು ಕೂತಿರೋ ಜಾಗದಲ್ಲೇ ಲಕ್ವಾಯ್ ವರ್ದು ಸಾಯ್ತ್ಯಾ, ನಿನಗ್ ಬರ್ಬಾರ್ದು ದೊಡ್ಡ ರೋಗ ಬಂದು ಹೋಗೋ ದಾರಿದಲ್ಲಿ ಆಕ್ಸಿಡೆಂಟ್ ಆಗಿ ಸಾಯ್ತ್ಯಾ, ಲಕ್ವ ಬಂದ್ ಸಾಯ್ತ್ಯಾ, ಕೂತಿರೋ ಟಾಯ್ಲೆಟ್ ಹೋದಾಗ ಅಲ್ಲೇ ಲಕ್ವ ಬಂದು ಬಿದ್ದು ಸಾಯ್ತ್ಯಾ. ಬೇವರ್ಸಿ ಲೋಫರ್ ನನ್ನ ಮಗನೇ, ಸೌಜನ್ಯ ಕುಟುಂಬದ ಬಗ್ಗೆ ಮಾತಾಡ್ತೀಯನೋ ಲೋಫರ್ ಅಯೋಗ್ಯ. ನಿನ್ನ ಜನ್ಮ ಕೊಟ್ಟಿರೋ ನಿನ್ನ ತಾಯಿ ಕೂತ್ಕೊಂಡು ನನ್ನ ಮಗನ್ ಏನೂ ಅನ್ಬೇಡಿ, ನನ್ನ ಮಗನ್ಗೆ ಏನೂ ಗೊತ್ತಿಲ್ಲ ಅಂತ ಫಸ್ಟ್ ನಿನ್ನ ಮಗನಿಗೆ ನಿನ್ನ ಕುಟುಂಬದ ನಿನ್ನ ಜೀವನದ ಚರಿತ್ರೆ ಸಂಸಾರದ ಪಾಠ ಕಲ್ಸು, ಆಮೇಲೆ ಬೇರೆಯವ್ರ ಬಗ್ಗೆ ಮಾತಾಡ್ಲಿ ಬೋಳಿ ನನ್ನ ಅವನು.